ನಮಸ್ಕಾರ ಸ್ನೇಹಿತರೆ, ನಮ್ಮ ಚಾನಲ್ಗೆ ಸ್ವಾಗತ. ಒಂದ್ ಕಡೆ ಭಾರತ ಕ್ರಿಕೆಟ್ ಮೈದಾನದಲ್ಲಿ ಪಾಕಿಸ್ತಾನದ ವಿರುದ್ಧ ಫೈನಲ್ ಅನ್ನ ಗೆದ್ದ ಖುಷಿ, ಇನ್ನೊಂದ್ ಕಡೆ ನಾವು ಲಕ್ಷಾಂತರ ಜನ ಬೇಡ ಅಂದ್ರೂ ಪಾಕಿಸ್ತಾನದ ಜೊತೆ ಆಡ್ಲೇಬಾರ್ದು ಅಂತ ಪಟ್ಟು ಹಿಡಿದ್ರೂ ಕೂಡ BCCI ನಮ್ಮ ತಂಡವನ್ನ ಆಡೋಕೆ ಕಳುಹಿಸ್ತು ಅನ್ನೋ ನೋವು. ಆದ್ರೂ ನಮ್ಮ ಆಟಗಾರರು ನಾವು ಇಟ್ಟಿದ್ದ ನಿರೀಕ್ಷೆಯನ್ನ ಹುಸಿಗೊಳಿಸಲಿಲ್ಲ. ಅದ್ಭುತವಾಗಿ ಆಡಿ ಭಾರತಕ್ಕೆ ಗೆಲುವನ್ನ ತಂದುಕೊಟ್ರು. ಆದ್ರೆ ಇವತ್ತಿನ ಸೆಷನ್ನ ಮುಖ್ಯ ವಿಷಯ ಅದಲ್ಲ ಸ್ನೇಹಿತರೆ. ಇವತ್ತು ದೊಡ್ಡ ದೊಡ್ಡ ಹೆಡ್ಲೈನ್ ಆಗಿರೋದು ಭಾರತ ಏಷ್ಯಾ ಕಪ್ ಫೈನಲ್ ಗೆದ್ದಿದ್ರೂ ಕೂಡ ಟ್ರೋಫಿಯನ್ನ ಕೈಗೆ ತೆಗೆದುಕೊಳ್ಳಿಲ್ಲ ಯಾಕೆ ಅಂತ. ಯಾಕಂದ್ರೆ ಆ ಟ್ರೋಫಿ ಕೊಡಲು ನಿಂತಿದ್ದ ವ್ಯಕ್ತಿ ಒಬ್ಬ ಪಾಕಿಸ್ತಾನಿ. ನಾವು ಆ ಪಾಕಿಸ್ತಾನಿ ವ್ಯಕ್ತಿಯನ್ನ ಬಹಿಷ್ಕರಿಸಿದ್ವಿ. ಹಾಗಾದ್ರೆ ಟ್ರೋಫಿ ತೆಗೆದುಕೊಳ್ಳದೆ ಪಾಕಿಸ್ತಾನದ ಜೊತೆ ಆಟವೇ ಬೇಡ ಅಂತ ವಿರೋಧಿಸಿದ್ದ ದೇಶದ ಜನರಿಗೆ ನಮ್ಮ ಆಟಗಾರರು ಮತ್ತು BCCI ಒಂದು ಸಮಾಧಾನದ ಮುಲಾಮು ಹಚ್ಚುವ ಪ್ರಯತ್ನವನ್ನ ಮಾಡಿದ್ರ. ಈ ಎಲ್ಲಾ ವಿಷಯಗಳ ಬಗ್ಗೆ ಇಂದು ಸಂಪೂರ್ಣವಾಗಿ ಹೇಳ್ತೀವಿ. ಜೊತೆಗೆ ನಮ್ಮ ಪ್ರಧಾನ ಮಂತ್ರಿಗಳು ಈ ಗೆಲುವನ್ನ ಆಪರೇಷನ್ ಸಿಂಧೂರ್ನ ಮುಂದುವರಿದ ಭಾಗ ಅಂತ ಹೇಳಿ ಆಟ ಮತ್ತು ಯುದ್ಧವನ್ನ ಒಂದೇ ತಕ್ಕಡಿಯಲ್ಲಿ ತೂಗಿದ್ರ. ಇವೆಲ್ಲ ಪ್ರಶ್ನೆಗಳಿಗೆ ಈ ವಿಡಿಯೋದಲ್ಲಿ ಉತ್ತರ ಸಿಗುತ್ತೆ. ಅದಕ್ಕೂ ಮುಂಚೆ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಐಕಾನ್ ಅನ್ನ ಕ್ಲಿಕ್ ಮಾಡಿ. ಸ್ನೇಹಿತರೆ, ನಿಮ್ಗೆಲ್ಲ ಗೊತ್ತಿರೋ ಹಾಗೆ ದುಬೈನಲ್ಲಿ ನಡೆದ ಏಷ್ಯಾ ಕಪ್ ಫೈನಲ್ನಲ್ಲಿ ಭಾರತ ಪಾಕಿಸ್ತಾನವನ್ನ ಸೋಲಿಸಿ ಒಂಬತ್ತನೇ ಬಾರಿಗೆ ಏಷ್ಯಾ ಕಪ್ ಚಾಂಪಿಯನ್ ಆಗಿದೆ. ಈ ಟಿ ಟ್ವೆಂಟಿ ಟೂರ್ನಮೆಂಟ್ ಅಲ್ಲಿ ನಾವು ಪಾಕಿಸ್ತಾನವನ್ನ ಸತತ ಮೂರನೇ ಬಾರಿಗೆ ಮಣಿಸಿದ್ದೇವೆ. ನಮ್ಮ ಆಟಗಾರರಿಂದ ಯಾವ ಪ್ರದರ್ಶನವನ್ನ ನಿರೀಕ್ಷಿಸಲಾಗಿತ್ತೋ ಅದನ್ನ ಅವರು ಅಕ್ಷರಶಃ ಮಾಡಿ ತೋರಿಸಿದ್ದಾರೆ. ಪಾಕಿಸ್ತಾನ ಮೊದಲು ಬ್ಯಾಟಿಂಗ್ ಅನ್ನ ಮಾಡಿ ನೂರ ನಲವತ್ತಾರು ರನ್ಗಳ ಟಾರ್ಗೆಟ್ ಅನ್ನ ನೀಡಿತು. ಭಾರತ ಇನ್ನೂ ಎರಡು ಬಾಲ್ ಬಾಕಿ ಇರುವಂತೆಯೇ ಐದು ವಿಕೆಟ್ಗಳಿಂದ ಭರ್ಜರಿ ಜಯವನ್ನ ಸಾಧಿಸಿತು. ಅದರಲ್ಲೂ ತಿಲಕ್ ವರ್ಮಾ ಅವರ ಬ್ಯಾಟಿಂಗ್ ಅಮೋಘವಾಗಿತ್ತು. ಅವರ ಅಜೇಯ ಆಟದಿಂದಲೇ ಭಾರತ ಗೆಲುವಿನ ದಡವನ್ನ ಸೇರ್ತು. ಇದಕ್ಕಾಗಿಯೇ ಇರಬೇಕು ಸೋಷಿಯಲ್ ಮೀಡಿಯಾದಲ್ಲಿ ಆಪರೇಷನ್ ಸಿಂಧೂರ್ ಮತ್ತು ಆಪರೇಷನ್ ತಿಲಕ್ ಒಟ್ಟಿಗೆ ನಡೀತು ಅಂತ ಟ್ರೆಂಡ್ ಆಗ್ತಿತ್ತು. ಸರಿ, ಇಲ್ಲಿ ಒಂದು ಕ್ಷಣ ನಿಲ್ಲೋಣ. ಭಾರತ ಮ್ಯಾಚ್ ಅನ್ನ ಗೆದ್ದಿದೆ. ನಮ್ಮ ಆಟಗಾರರು ಅದ್ಭುತ ಪ್ರದರ್ಶನವನ್ನ ನೀಡಿದ್ದಾರೆ. ಇದಕ್ಕಾಗಿ ಇಡೀ ದೇಶವೇ ಅವರಿಗೆ ಕೃತಜ್ಞತೆಯನ್ನ ಸಲ್ಲಿಸ್ತಾಗಿದೆ. ರಾಷ್ಟ್ರಪತಿ, ಉಪರಾಷ್ಟ್ರಪತಿ, ಎಲ್ಲ ರಾಜಕೀಯ ನಾಯಕರು ಎಲ್ಲರೂ ಅಭಿನಂದನೆಯನ್ನ ಸಲ್ಲಿಸಿದ್ದಾರೆ. ಆದ್ರೆ ಈ ಎಲ್ಲ ಅಭಿನಂದನೆಗಳ ನಡುವೆ ಒಂದು ಅಭಿನಂದನಾ ಟ್ವೀಟ್ ದೊಡ್ಡ ಸುದ್ದಿಯಾಯಿತು. ಅದು ನಮ್ಮ ಪ್ರಧಾನ ಮಂತ್ರಿಗಳದ್ದು. ಅವರು ಬರೆದಿದ್ರು, Operation Sindoor on the games field, outcome is the same, India wins, congrats to our cricketers. ಅಂದ್ರೆ ಆಪರೇಷನ್ ಸಿಂಧೂರ್ನಲ್ಲಿ ಭಾರತ ಹೇಗೆ ಗೆದ್ದಿತ್ತೋ ಹಾಗೆಯೇ ಕ್ರಿಕೆಟ್ ಮೈದಾನದಲ್ಲೂ ಗೆದ್ದಿದೆ ಅಂತ. ಈ ಸಾಲನ್ನ ಕೇಳಿದ ತಕ್ಷಣ ಮನಸ್ಸಿಗೆ ಎರಡು ಯೋಚನೆಗಳು ಬರ್ತವೆ. ಒಂದು, ಹೌದು, ಭಾರತ ಅಜೇಯ, ಯುದ್ಧದ ಮೈದಾನವೇ ಇರಲಿ ಆಟದ ಮೈದಾನವೇ ಇರಲಿ ನಾವು ಗೆಲ್ತೇವೆ ಅನ್ನೋ ಹೆಮ್ಮೆ. ಆದ್ರೆ ಇನ್ನೊಂದ್ ಕಡೆ ನಾವು ಏಷ್ಯಾ ಕಪ್ ಅನ್ನ ಯಾವಾಗ್ಲೂ ಗೆದ್ದಿಲ್ಲ, ಪಾಕಿಸ್ತಾನ ಕೂಡ ಗೆದ್ದಿದೆ. ಹಾಗಾದ್ರೆ ಕ್ರಿಕೆಟ್ನಲ್ಲಿ ಸೋತ್ರೆ ಯುದ್ಧದಲ್ಲಿ ಸೋತ ಹಾಗೇನಾ? ಯುದ್ಧದಲ್ಲಿ ನಮ್ಮ ಸೈನಿಕರು ಗುಂಡುಗಳಿಂದ ಹೊಡಿತಾರೆ, ಚೆಂಡುಗಳಿಂದಲ್ಲ. ಅಲ್ಲಿ ಎದುರಾಳಿಯ ಪ್ರಾಣವೇ ಹೋಗುತ್ತೆ. ಹೀಗಿರುವಾಗ ಪ್ರಧಾನಮಂತ್ರಿಗಳು ಮಾಡಿದ ಈ ಹೋಲಿಕೆ ನಮ್ಮ ಸೈನಿಕರ ತ್ಯಾಗವನ್ನ ಚಿಕ್ಕದು ಮಾಡಿದ ಹಾಗೆ ಆಗೋದಿಲ್ವೇ? ಈ ಹೋಲಿಕೆ ಸರಿನಾ ತಪ್ಪಾ?
ಈ ಬಗ್ಗೆ ದೊಡ್ಡ ಚರ್ಚೆ ಶುರುವಾಗಿದೆ. ಈ ಎಲ್ಲಾ ಚರ್ಚೆಗಳ ಮಧ್ಯೆ ಫೈನಲ್ ಪಂದ್ಯದ ನಂತರ ನಡೆದ ಆ ದೃಶ್ಯ ಇಡೀ ಕ್ರಿಕೆಟ್ ಜಗತ್ತನ್ನೇ ಬೆಚ್ಚಿ ಬೀಳಿಸ್ತು. ಭಾರತ ಮ್ಯಾಚ್ ಅನ್ನ ಗೆದ್ದಿತ್ತು, ಆಟಗಾರರೆಲ್ಲ ಸಂಭ್ರಮಿಸ್ತಾಗಿದ್ರು. ಆದ್ರೆ ಅವರ ಕೈಯಲ್ಲಿ ಟ್ರೋಫಿ ಮಾತ್ರ ಇರಲಿಲ್ಲ. ಯಾಕೆ? ಕಾರಣ ಏನು ಅಂದ್ರೆ ಟ್ರೋಫಿ ನೀಡಲು ಬಂದಿದ್ದ ವ್ಯಕ್ತಿ ಮೊಹ್ಸಿನ್ ನಖ್ವಿ. ಈತ ಯಾರು ಗೊತ್ತಾ? ಈತ Asian Cricket Council chairman, Pakistan cricket ಬೋರ್ಡ್ನ ಚೇರ್ಮನ್. ಅಷ್ಟೇ ಅಲ್ಲ, ಈತ ಪಾಕಿಸ್ತಾನದ ಆಂತರಿಕ ಸಚಿವ ಕೂಡ. ಅಂದ್ರೆ ನಮ್ಮ ಗೃಹ ಮಂತ್ರಿ ಇದ್ದ ಹಾಗೆ. ಯಾವ ಪಾಕಿಸ್ತಾನ ಭಯೋತ್ಪಾದನೆಗೆ ಕುಮ್ಮಕ್ಕು ಕೊಡುತ್ತೋ ಅದೇ ದೇಶದ ಆಂತರಿಕ ಸಚಿವರ ಕೈಯಿಂದ ನಾವು ಟ್ರೋಫಿಯನ್ನ ಸ್ವೀಕರಿಸಲು ನಿರಾಕರಿಸಿದ್ವಿ. ನಮ್ಮ ಆಟಗಾರರು ಒಂದು ಸ್ಪಷ್ಟ ಸಂದೇಶವನ್ನ ಇಡೀ ಜಗತ್ತಿಗೆ ರವಾನಿಸಿದ್ರು. ಅವರು ಮೈದಾನದಲ್ಲೇ ಕುಳಿತು ಸಂಭ್ರಮಿಸ್ತಾಗಿದ್ರು. ಟ್ರೋಫಿ ಹಿಡ್ಕೊಂಡು ಹೋಗ್ತಾಗಿರೋ ಹಾಗೆ ನಟನೆ ಮಾಡಿ ಅಣಕವಾಡಿದ್ರು. ಡಿಜಿಟಲ್ ಟ್ರೋಫಿ ಫೋಟೋಗಳನ್ನಿಟ್ಕೊಂಡು ನೋಡಿ ನಮಗೆ ಟ್ರೋಫಿ ಸಿಕ್ಕಿದೆ ಅಂತ ತೋರಿಸಿದ್ರು. ಆದ್ರೆ ಅಸಲಿ ಟ್ರೋಫಿಯನ್ನ ಮುಟ್ಲೇ ಇಲ್ಲ. ಮೊಹ್ಸಿನ್ ನಖ್ವಿ ಬಹಳ ಹೊತ್ತು ಕಾದ್ರೂ ಕೂಡ ಭಾರತೀಯ ಆಟಗಾರರು ಬರಲೇ ಇಲ್ಲ. ಕೊನೆಗೆ ಅವಮಾನಿತರಾಗಿ ಆ ಟ್ರೋಫಿಯನ್ನ ಮೈದಾನದಿಂದ ಹೊರಗೆ ಕಳಿಸ್ಬಿಟ್ರು. ಇದರ ಅರ್ಥ ಏನು? ಭಾರತ ಗೆದ್ದಿದ್ರೂ ಟ್ರೋಫಿ ಪಾಕಿಸ್ತಾನದ ಪಾಲಾಯ್ತಾ? ಪಾಕಿಸ್ತಾನದವರು ಸೋತ್ರು ಟ್ರೋಫಿಯನ್ನ ತಮ್ಮ ಮನೆಗೆ ತೆಗೆದುಕೊಂಡು ಹೋದ್ರ? ಈ ವಿಷಯವನ್ನ ನಮ್ಮ ನಾಯಕ ಕೂಡ ಪ್ರಸ್ತಾಪವನ್ನ ಮಾಡಿದ್ರು. ನಾವು ಆಟ ಆಡಿದ್ದೇವೆ, ಆದ್ರೆ ನಮಗೆ ಟ್ರೋಫಿ ಸಿಗ್ತಾಗಿಲ್ಲ. ಪಾಕಿಸ್ತಾನದವರು ಟ್ರೋಫಿಯನ್ನ ತಗೊಂಡು ಹೋಗ್ತಾಗಿದ್ದಾರೆ. ಇದೇ ಮೊದಲ ಬಾರಿಗೆ ಇಂತಹ ಘಟನೆಯನ್ನ ನೋಡ್ತಾಗಿದ್ದೇನೆ ಅಂದ್ರು. ಬಿಸಿಸಿಐ ಕೂಡ ಈ ವಿಷಯವನ್ನ ಗಂಭೀರವಾಗಿ ಪರಿಗಣಿಸಿದ್ದು, ಐಸಿಸಿ ಸಭೆಯಲ್ಲಿ ಈ ವಿಷಯವನ್ನ ಪ್ರಸ್ತಾಪಿಸಿ ನಮ್ಮ ಟ್ರೋಫಿ ನಮಗೆ ಸಿಗುವಂತೆ ಮಾಡ್ತೇವೆ ಅಂತ ಹೇಳಿದೆ. ಈ ಘಟನೆಯಿಂದಾಗಿ ಮೊಹ್ಸಿನ್ ನಖ್ವಿ ಇನ್ನು ಮುಂದೆ ಎಸಿಸಿ ಅಧ್ಯಕ್ಷರಾಗಿ ಮುಂದುವರಿಯೋದು ಅನುಮಾನ. ಹಾಗೆಯೇ ಐಸಿಸಿಯಲ್ಲಿ ಪಿಸಿಬಿಯನ್ನ ನಿಷೇಧಿಸಬೇಕು ಅಂತ ಬಿಸಿಸಿಐ ದೂರು ನೀಡುವ ಸಾಧ್ಯತೆಯೂ ಇದೆ. ಈಗ ಬರೋಣ ಅಸಲಿ ಪ್ರಶ್ನೆಗೆ. ಇಷ್ಟೆಲ್ಲ ಆಗೋದಿದ್ರೆ ನಾವು ಪಾಕಿಸ್ತಾನದ ಜೊತೆ ಯಾಕೆ ಆಡಬೇಕಿತ್ತು? ಆಪರೇಷನ್ ಸಿಂಧೂರ್ ನಡೆದ ನಂತರ ಪಾಕಿಸ್ತಾನ ನಮ್ಮ ದೇಶದಲ್ಲಿ ಉಗ್ರರ ದಾಳಿಯನ್ನ ನಡೆಸಿ ನಮ್ಮ ಸಹೋದರಿಯರ ಮಕ್ಕಳ ಪ್ರಾಣವನ್ನ ತೆಗೆದ ನಂತರ ನಾವು ಪಾಕಿಸ್ತಾನದ ಜೊತೆ ಎಲ್ಲ ಸಂಬಂಧಗಳನ್ನ ಕಳೆದುಕೊಂಡಿದ್ವಿ. ರಾಜತಾಂತ್ರಿಕ ಸಂಬಂಧಗಳು ನಿಂತು ಹೋಗಿದ್ವು, ವ್ಯಾಪಾರ ಕೂಡ ನಿಂತು ಹೋಯ್ತು. ವರ್ಲ್ಡ್ ಬ್ಯಾಂಕ್ ಮಧ್ಯಸ್ಥಿಕೆಯಿಂದ ಸಿಂಧೂ ನದಿ ನೀರು ಒಪ್ಪಂದವನ್ನ ನಾವು ಮುಂದುವರಿಸಿಕೊಂಡು ಬಂದಿದ್ದೇವೆ. ಪಾಕಿಸ್ತಾನದ ಮೇಲಿನ ನಮ್ಮ ವಾಯು ಪ್ರದೇಶವನ್ನು ಕೂಡ ಬಂದ್ ಮಾಡಿದ್ದೇವೆ. ಇಷ್ಟೆಲ್ಲ ಕಠಿಣ ನಿಲುವುಗಳನ್ನ ತೆಗೆದುಕೊಂಡ ನಾವು ಏಷ್ಯಾ ಕಪ್ನಿಂದ ಯಾಕೆ ಹಿಂದೆ ಸರಿಯಲು ಆಗ್ಲಿಲ್ಲ? ಭಾರತ ಪಾಕಿಸ್ತಾನದ ಜೊತೆ ಕ್ರಿಕೆಟ್ ಅನ್ನ ಆಡಬಾರ್ದು ಅಂತ ದೇಶದ ಜನರೆಲ್ಲ ಆಗ್ರಹಿಸಿದ್ರು. ಸೋಷಿಯಲ್ ಮೀಡಿಯಾದಲ್ಲಿ ಬಾಯ್ಕಾಟ್ ಏಷ್ಯಾ ಕಪ್ ಟ್ರೆಂಡ್ ಕೂಡ ಆಗಿತ್ತು. ಆದ್ರೆ ನಮಗೆ ಏನ್ ಹೇಳಿದ್ರು ಗೊತ್ತಾ? ಇದು ಅಂತಾರಾಷ್ಟ್ರೀಯ ಟೂರ್ನಿಮೆಂಟ್, ನಾವು ಭಾಗವಹಿಸದಿದ್ರೆ ಕ್ರೀಡಾ ಸ್ಫೂರ್ತಿಗೆ ಧಕ್ಕೆಯಾಗುತ್ತೆ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಭಾರತವನ್ನ ಬಹಿಷ್ಕರಿಸಬಹುದು ಅಂತ ಕಾರಣವನ್ನ ಕೊಡಲಾಯಿತು. ಸ್ನೇಹಿತರೆ, ನೀವೇ ಯೋಚನೆ ಮಾಡಿ, ವರ್ಲ್ಡ್ ಬ್ಯಾಂಕ್ನಂತಹ ಸಂಸ್ಥೆಯ ಒಪ್ಪಂದವನ್ನೇ ಮುರಿಯುವ ಧೈರ್ಯ ತೋರಿದ ನಮಗೆ ಒಂದು ಕ್ರಿಕೆಟ್ ಟೂರ್ನಮೆಂಟಿಂದ ಹೊರಬರಲು ಆಗ್ತಾ ಇರಲಿಲ್ವಾ? ಇದು ನಂಬುವ ಮಾತೆ ಅಥವಾ ಬಿಸಿಸಿಐನ ಸಾವಿರಾರು ಕೋಟಿ ವ್ಯವಹಾರದ ಒತ್ತಡ ಸರ್ಕಾರದ ಮೇಲೆಗಿತ್ತ?
ನಮ್ಮ ಆಟಗಾರರ ಮೇಲೆ ಒತ್ತಡವನ್ನ ಹೇರಿ ಅವರನ್ನ ಆಡಲು ಕಳುಹಿಸಲಾಯಿತು. ಸ್ನೇಹಿತರೆ, ನಾವ್ ಹೇಳೋದೇನಂದ್ರೆ ದಯವಿಟ್ಟು ನಿಮ್ಮ ಕೋಪವನ್ನ ಆಟಗಾರರ ಮೇಲೆ ತೋರಿಸ್ಬೇಡಿ. ಅವರದ್ದು ಯಾವುದೇ ತಪ್ಪಿಲ್ಲ. ಅವರು BCCI ಒಪ್ಪಂದಕ್ಕೆ ಬದ್ಧರಾಗಿದ್ದಾರೆ. ಅವರಿಗೆ ಆಡಲು ಆದೇಶವನ್ನ ನೀಡಲಾಗಿತ್ತು. ಅವರು ತಮ್ಮ ಕೆಲಸವನ್ನ ಅತ್ಯುತ್ತಮವಾಗಿ ಮಾಡಿದ್ದಾರೆ. ನಮ್ಮ ಸೈನಿಕರಿಗೆ ಯುದ್ಧಕ್ಕೆ ಹೋಗಿ ಅಂತ ಆದೇಶಿಸಿದ್ರೆ ಅವರು ಹೋಗಿ ಗೆದ್ದು ಬರ್ತಾರೆ. ಹಾಗೆಯೇ ನಮ್ಮ ಆಟಗಾರರಿಗೂ ಆಡಲು ಹೇಳಲಾಗಿತ್ತು. ಅವರು ಗೆದ್ದು ಬಂದಿದ್ದಾರೆ. ಆದರೆ ಈ ನಿರ್ಧಾರ ತೆಗೆದುಕೊಂಡ BCCI ಮತ್ತು ಸರ್ಕಾರ ಜನರ ಭಾವನೆಗಳಿಗೆ ಬೆಲೆ ಕೊಡಲಿಲ್ಲ ಅಷ್ಟೇ. ಈ ಟೂರ್ನಿಮೆಂಟ್ ಕೇವಲ ಆಟವಾಗಿರಲಿಲ್ಲ ಸ್ನೇಹಿತರೆ, ಅದೊಂದು ಭಾವನಾತ್ಮಕ ಯುದ್ಧವಾಗಿತ್ತು. ಅದರ ಝಲಕ್ ಮೊದಲ ಪಂದ್ಯದಿಂದಲೇ ಶುರುವಾಗಿತ್ತು. ಸೆಪ್ಟೆಂಬರ್ ಹದಿನಾಲ್ಕು ಭಾರತ ಮೊದಲ ಪಂದ್ಯವನ್ನ ಗೆದ್ದ ನಂತರ ನಮ್ಮ ಆಟಗಾರರು ಪಾಕಿಸ್ತಾನದ ಆಟಗಾರರೊಂದಿಗೆ ಹಸ್ತಲಾಘವ ಮಾಡಲು ನಿರಾಕರಿಸಿದ್ರು. ನೀವು ಕೈ ಮಿಲಾಯಿಸುವ ಯೋಗ್ಯತೆಯವರಲ್ಲ ಅಂತ ಮೌನವಾಗಿಯೇ ಸಂದೇಶವನ್ನ ಸಾರಿದ್ರು. ಇದರಿಂದ ಪಾಕಿಸ್ತಾನ ಕೆಂಡಮಂಡಲವಾಗಿತ್ತು. ಇನ್ನು ಸೆಪ್ಟೆಂಬರ್ ಇಪ್ಪತ್ತೊಂದು ಎರಡನೇ ಪಂದ್ಯ. ಮೊದಲ ಪಂದ್ಯದ ಅವಮಾನಕ್ಕೆ ಪ್ರತೀಕಾರ ತೀರಿಸಿಕೊಳ್ಳೋಕೆ ಪಾಕಿಸ್ತಾನಿ ಆಟಗಾರರು ಕೀಳು ಮಟ್ಟಕ್ಕಿಳಿದ್ರು. ಅವರ ಆಟಗಾರರೊಬ್ಬ ಬ್ಯಾಟನ್ನ ಗನ್ ರೀತಿ ಹಿಡಿದು ಗುಂಡು ಹಾರಿಸುವಂತೆ ಸನ್ನೆಯನ್ನು ಕೂಡ ಮಾಡಿದ. ಇನ್ನೊಬ್ಬ ನಮ್ಮ ರಫೇಲ್ ಯುದ್ಧ ವಿಮಾನವನ್ನ ಹೊಡೆದುರುಳಿಸಿದ್ವಿ ಅಂತ ಸನ್ನೆಯನ್ನ ಮಾಡಿದ. ಆದರೆ ಅವರ ಕುತಂತ್ರವು ಫಲಿಸಲಿಲ್ಲ. ಆ ಪಂದ್ಯವನ್ನು ನಾವೇ ಗೆದ್ದಿದ್ವಿ. ಇನ್ನು ಫೈನಲ್ ಪಂದ್ಯ ನಡೆದಿದ್ದು ಸೆಪ್ಟೆಂಬರ್ ಇಪ್ಪತ್ತೆಂಟರಂದು. ಫೈನಲ್ನಲ್ಲೂ ಅವರ ಅಸಭ್ಯ ವರ್ತನೆ ಮುಂದುವರೆದಿತ್ತು. ಕ್ಯಾಚ್ ಹಿಡಿದ ಪಾಕಿಸ್ತಾನಿ ಆಟಗಾರ ಮತ್ತೆ ರಫೇಲ್ ಹೊಡೆದುರುಳಿಸುವಂತೆ ಸನ್ನೆಯನ್ನ ಮಾಡಿದ. ನಮ್ಮ ಆಟಗಾರರು ಕೂಡ ಅದಕ್ಕೆ ತಕ್ಕ ಉತ್ತರವನ್ನ ಮೈದಾನದಲ್ಲೇ ನೀಡಿದ್ರು. ಈ ಎಲ್ಲಾ ಘಟನೆಗಳನ್ನ ನೋಡಿದಾಗ ಪ್ರಧಾನಮಂತ್ರಿಗಳು ಯಾಕೆ ಆಪರೇಷನ್ ಸಿಂಧೂರ್ ಅಂತ ಟ್ವೀಟ್ ಮಾಡಿದ್ರು ಎನ್ನುವುದು ಅರ್ಥವಾಗುತ್ತೆ. ಯಾಕಂದ್ರೆ ಮೈದಾನದಲ್ಲಿ ನಡೆದದ್ದು ಆಟಕ್ಕಿಂತ ಹೆಚ್ಚಾಗಿ ಒಂದು ಯುದ್ಧದ ವಾತಾವರಣ. ಆದ್ರೆ ಈ ವಾತಾವರಣ ಸೃಷ್ಟಿಯಾಗಲು ಮೂಲ ಕಾರಣವೇನು? ನಾವು ಅಲ್ಲಿಗೆ ಆಡಲು ಹೋಗಿದ್ದು ತಾನೆ. ಭಾರತ ಗೆಲ್ಬೇಕಿತ್ತು, ಗೆದ್ದಿದೆ. ನಮ್ಮ ಆಟಗಾರರು ಅದ್ಭುತವಾಗಿ ಆಡಿದ್ದಾರೆ, ಅವರಿಗೆ ನಮ್ಮ ಅಭಿನಂದನೆಗಳು. ಆದ್ರೆ ಈ ಆಟದ ಹಿಂದಿನ ರಾಜಕೀಯ ಸೋತಿದೆ ಸ್ನೇಹಿತರೆ, BCCI ಸೋತಿದೆ. ಒಂದು ಕಡೆ ಪಾಕಿಸ್ತಾನದ ಜೊತೆ ಯುದ್ಧಕ್ಕೆ ಸದಾ ಸಿದ್ಧ ಎನ್ನುತ್ತಾ, ಇನ್ನೊಂದು ಕಡೆ ವ್ಯಾಪಾರದ ಹಿತಾಸಕ್ತಿಗಾಗಿ ಹೀಗೆ ಹಿಂಬಾಗಿಲಿನಿಂದ ಸಂಬಂಧ ಬೆಳೆಸೋದು ಎಷ್ಟು ಸರಿ? ಏಷ್ಯಾ ಕಪ್ ಆಯೋಜಿಸಿದ್ದೇ ಪಾಕಿಸ್ತಾನ. ಇದರಿಂದ ಬಂದ ಹಣವನ್ನ ಅವರು ನಾಳೆ ನಮ್ಮ ವಿರುದ್ಧವೇ ಭಯೋತ್ಪಾದನೆಗೆ ಬಳಸೋದಿಲ್ಲ ಎನ್ನುವುದು ಯಾವ ಗ್ಯಾರಂಟಿ? ನಮ್ಮ ಆಟಗಾರ ಸೂರ್ಯಕುಮಾರ್ ಯಾದವ್ ತನಗೆ ಬಂದ ಬಹುಮಾನದ ಹಣವನ್ನ ಸೇನೆಗೆ ನೀಡುವುದಾಗಿ ಹೇಳಿದ್ದಾರೆ. ಇದು ಶ್ಲಾಘನೀಯ. ಆದರೆ ಈ ಬಹುಮಾನದ ಹಣ ಏನು ದೊಡ್ಡದಲ್ಲ ಸ್ನೇಹಿತರೆ. ಅಸಲಿ ಆಟ ಇರೋದು ಜಾಹೀರಾತು ಮತ್ತು ಪ್ರಸಾರದ ಹಕ್ಕುಗಳಿಂದ ಬರುವ ಸಾವಿರಾರು ಕೋಟಿ ರೂಪಾಯಿಗಳಲ್ಲಿ. ಸರ್ಕಾರಕ್ಕೆ ನಿಜವಾಗಿಯೂ ದೇಶದ ಬಗ್ಗೆ ಕಾಳಜಿ ಇದ್ರೆ BCCI ಈ ಟೂರ್ನಮೆಂಟ್ನಿಂದ ಗಳಿಸಿದ ಸಂಪೂರ್ಣ ಹಣವನ್ನ ಉಗ್ರರ ದಾಳಿಯಲ್ಲಿ ಪ್ರಾಣ ಕಳೆದುಕೊಂಡ ಕುಟುಂಬಗಳಿಗೆ ನೀಡಲಿ. ಆಗಲಾದರೂ ಜನರ ಮನಸ್ಸಿಗೆ ಸ್ವಲ್ಪ ಶಾಂತಿ ಸಿಗಬಹುದು. ಈ ವಿಷಯದ ಬಗ್ಗೆ ನಿಮ್ಮ ಅಭಿಪ್ರಾಯವೇನು? ಭಾರತ ಈ ಟೂರ್ನಮೆಂಟಲ್ಲಿ ಆಡಬೇಕಿತ್ತಾ ಅಥವಾ ಟ್ರೋಫಿ ನಿರಾಕರಿಸಿದ್ದು ಸರಿಯಾದ ನಿರ್ಧಾರನಾ? ನಿಮ್ಮ ಅನಿಸಿಕೆಗಳನ್ನ ದಯವಿಟ್ಟು ಕಾಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ ನಿಮ್ಮನ್ನ ಭೇಟಿ ಆಗ್ತೀವಿ. ಅಲ್ಲಿಯವರೆಗೂ ಧನ್ಯವಾದಗಳು.